ಅವ್ರಿಲ್ದೆ ನಾನು ಝೀರೋ ಅಲ್ಲ ಅಂತ ಪ್ರೂವ್ ಮಾಡ್ತೀನಿ ಅಂತ ಹೇಳಿದ್ರಿ.
ಹೌದು.
ಪ್ರೂವ್ ಮಾಡಿದ್ರ? ನಿಮಗೆ ಜೈ ಜೈ ಅಂದವರೆಲ್ಲ ಹೊರಗಡೆ ಇದ್ದಾರೆ, ಯಾಕೆ ಏನಾಯ್ತು?
ನೀವು ಪ್ರತು ತಮ್ಮ ಅಂತ ಹೇಳಿ ಆ ಬಾಂಡಿಂಗ್ ನ ಕ್ರಿಯೇಟ್ ಮಾಡಿದ್ರು ಅಂತ. Sangeetha ಅವ್ರೆ, ಪ್ರತಾಪ್ಗಿರೋ ಜನ ಬೆಂಬಲ ನೋಡಿ
karthik ಮಡಕೆ ಹೊಡೆದು.
ಅಂದ್ರೆ ಇದು ಸ್ಟ್ರಾಟರ್ಜಿನ?
ಸೂಪರ್ ಸಂಡೇ ವಿತ್ ಸುದೀಪ ಮುಗ್ದಿದೆ. ಈಗ ಮತ್ತೊಂದು ವಾರ ಅಂದ್ರೆ ಫಿನಾಲೆ ವಾರಕ್ಕೆ ಆರು ಜನ ಕಾಲಿಟ್ಟಿದ್ದಾರೆ. ಮಿಡ್ ವೀಕ್ ಎಲಿಮಿನೇಷನ್ ಆಗ್ಬೋದು, ಯಾವಾಗ ಯಾರು ಬೇಕಾದ್ರೂ ಹೊರಗೆ ಹೋಗ್ಬೋದು ಅಂತ ಹೇಳಿದ್ದಾರೆ. ಆದರೆ ಈ ವಾರ ಶುರುವಾಗ್ತಿದ್ದ ಹಾಗೇನೆ ಹೊರಗಿಂದ ಇರುವಂತಹ ಬಿಗ್ ಬಾಸ್ ವೀಕ್ಷಕರಿಗಿರುವ ಕೆಲವು ಪ್ರಶ್ನೆಗಳನ್ನ ಇಟ್ಕೊಂಡು ಆಂಕರ್ಗಳು, ನ್ಯೂಸ್ ಆಂಕರ್ಗಳಾಗಿದ್ದವರು ಬಿಗ್ ಬಾಸ್ ಮನೆಯೊಳಗೆ ಕಾಲಿಟ್ಟಿದ್ದಾರೆ. Kirik Keerthi ಹಾಗೆ ಜಾಹ್ನವಿ ಅವರು. Kirik Keerthi ಹಿಂದೆ ಬಿಗ್ ಬಾಸ್ ಸೀಸನ್ ರನ್ನರ್ ಕೂಡ ಆಗಿದ್ರು. ನೇರವಾಗಿ ಪ್ರಶ್ನೆಗಳನ್ನ ಎಸಿತಾ ಇದ್ದಾರೆ ಮುಖಕ್ಕೆ. ವಿನಯ್ಗೆ ಕೇಳ್ತಾರೆ, ನಿಮ್ ಜೊತೆ ಇದ್ದವರೆಲ್ಲ, ನಿಮಗೆ ಜೈ ಅಂದವರೆಲ್ಲ ಮನೆಯಿಂದ ಹೊರಗೆ ಹೋದ್ರು. ಇದಕ್ಕೆ ವಿನಯ್ ತಬ್ಬಿಬ್ಬಾಗ್ತಾರೆ. ಆನ್ಸರ್ ಏನ್ ಕೊಡ್ತಾರೆ ಕಾದು ನೋಡ್ಬೇಕು. ಜೊತೆಗೆ karthik ಅವರಿಗೆ ಪ್ರಶ್ನೆನ ಕೇಳ್ತಾರೆ, ನೀವು Sangeetha ಇಲ್ಲದೆ ನಾನು ಝೀರೋ ಅಲ್ಲ ಹೀರೋ ಅಂತ ತೋರಿಸ್ತೀನಿ ಅಂತ ಹೊರಟ್ರಿ, ಹೊರಗೆ ಬಂದು ಹೀರೋ ಆದ್ರ ತೋರಿಸಿರಾ, ನೀವು ಪ್ರೂವ್ ಮಾಡಿದ್ರಾ ಅಂತ. ಅದಾದ ನಂತರ Sangeetha ಪ್ರಶ್ನೆ ಬರುತ್ತೆ, ಪ್ರತಾಪ್ಗೆ ದೊಡ್ಡ ಫಾಲೋಯಿಂಗ್ ಇದೆ ಅನ್ನೋ ಕಾರಣಕ್ಕೆ ಅವರನ್ನ ಜೊತೆ ಇಟ್ಕೊಂಡಿದ್ರ, ಕ್ಲೋಸ್ ಮಾಡ್ಕೊಂಡಿದ್ರ ಅಂತ. Sangeetha ಸಹಜವಾಗಿಯೇ ಎಲ್ಲದಕ್ಕೂ ಎದುರು ಉತ್ತರ ಕೊಟ್ಕೊಂಡು ಜೋರ್ ಜೋರಾಗಿ ಮಾತಾಡೋದಕ್ಕೆ ಹೊರಡ್ತಾರೆ. ಸಹಜವಾಗಿಯೇ ಅವ್ರು ಅದನ್ನ ಮಡೆ ಮಾಡ್ತಾರೆ, ಜನರಿಗೆ ಕೂಡ ಅದು ಇಷ್ಟ ಆಗ್ತಾ ಇದೆ. ಕಿರ್ಚಾಡೋದು, ಕೂಗಾಡೋದು, ಎಗರಾಡೋದು ಇದೆಲ್ಲ ಕೂಡ ಕಾಮನ್ ಆಗಿ ಎಲ್ರಿಗೂ ಇಷ್ಟ ಆಗೋದ್ರಿಂದ ಈಗಾಗಲೇ ಫಿನಾಲೆಗೆ ಆರು ಜನ ಕಾಲಿಟ್ಟಾಗಿದೆ. ಇದರಲ್ಲಿ ಫಿನಾಲೆಯಲ್ಲಿ ಹೊರಗಿನ ಕಮೆಂಟ್ಸ್ಗಳನ್ನು, ಜನರ ಒಂದು ಮನಸ್ಸನ್ನು ನೋಡ್ತಾ ಇದ್ರೆ ಹೊರಗಿಂದ ಯಾರು ಗೆಲ್ಲಬೇಕು ಅನ್ನೋದನ್ನ ಅವ್ರು ನೇರವಾಗಿ ಹೇಳ್ತಾ ಇದ್ದಾರೆ, ಇವ್ರು ಗೆಲ್ಲಬೇಕು, ಇವ್ರು ಒಳ್ಳೆಯವರು ಅಂತ. ಆದರೆ ಎಗರಾಡ್ದವರು, ಕಿರ್ಚಾಡ್ದವರು, ಕೂಗಾಡ್ದವ್ರಿಗೇನೆ ದೊಡ್ಡ ಗೆಲುವು ಸಿಗೋದಾಗಿದ್ರೆ ಗೊತ್ತಿಲ್ಲ, ಬಿಗ್ ಬಾಸ್ ಮನೆಯಲ್ಲಿ ಗೆಲುವು ಕಿರ್ಚಾಡೋರು ಕೂಗಾಡೋರ್ಗೆ ಸಿಗ್ಬೋದೇನೋ. ಆದರೆ ಸಿಗಬೇಕಾದವ್ರು ಯಾರು ಅಂತ ಜನ ನಿರ್ಧರಿಸಿದ್ರೆ ಖಂಡಿತ ಅದನ್ನೇ ಬಿಗ್ ಬಾಸ್ ಕೂಡ ಮಾಡಿದರೆ ಖಂಡಿತ ಅವ್ರಿಗೆ ಬಿಗ್ ಬಾಸ್ ಪಟ್ಟ ಸಿಗುತ್ತೆ. ಆದರೆ ಆರು ಜನರಲ್ಲಿ ಒಬ್ಬರು ಹೊರಗೆ ಹೋಗ್ತಾರೆ, ಐದು ಜನ ಫಿನಾಲೆಗೆ ಉಳ್ಕೋತಾರೆ. ಅದು ಯಾರು, ಈ ವಾರ ಎಷ್ಟು ಸ್ಟ್ರಾಂಗ್ ಆಗಿ ಯಾರು ಆಡ್ತಾರೆ ಅನ್ನೋದ್ರ ಮೇಲೆ ಅದು ನಿಂತಿದೆ. ಒಟ್ಟಾರೆ ಹೊಸ ವಾರ, ಕೊನೆಯ ವಾರ ಶುರುವಾಗಿದೆ, ಮತ್ತಷ್ಟು ಕುತೂಹಲಗಳು ಕೂಡ ಜೊತೆಯಾಗಿದೆ.